ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕೆ ಆವಾಜ್ ಸುದ್ದಿವಾಹಿನಿ. ಹಾವೇರಿ ಜಿಲ್ಲಾ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ರಾಜಕೀಯ ತಿರುವು ಕಾಣಿಸಿದೆ. ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿಜೆಪಿ ಪಕ್ಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುವ ರವೀಂದ್ರಪ್ಪ ವಿರುದ್ಧ ಕ್ರಮ ಕೈಗೊಳ್ಳಲು ಕಾಂಗ್ರೆಸ್ ಪಕ್ಷ ಸಜ್ಜಾಗಿದೆ ಎಂದು ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಸಂಜೀವ್ ಕುಮಾರ್ ನೀಲರಗಿ ಸ್ಪಷ್ಟಪಡಿಸಿದ್ದಾರೆ. ಅವರು ನಮ್ಮ ಸುದ್ದಿವಾಹಿನಿ ಜೊತೆ ಮಾತನಾಡಿ, ಪಕ್ಷ ಶಿಸ್ತು ಉಲ್ಲಂಘಿಸಿದ ರವೀಂದ್ರಪ್ಪರನ್ನ ಸ್ಥಾನದಿಂದ ಅನರ್ಹಗೊಳಿಸುವುದು 100ಕ್ಕೆ 100 ಖಚಿತ ಎಂದಿದ್ದಾರೆ. ಈ ಹೇಳಿಕೆಯ ನಂತರ ರಟ್ಟಿಹಳ್ಳಿಯ ರಾಜಕೀಯದಲ್ಲಿ ಚರ್ಚೆಗೆ ಹೊಸ ಹೊತ್ತು ಆರಂಭವಾಗಿದೆ. ಹಾವೇರಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಈಗಾಗಲೇ ಪಟ್ಟಣ ಪಂಚಾಯತಿ ನಡೆದಂಥ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಏನು ಅಧ್ಯಕ್ಷ ಸ್ಥಾನದಿಂದ ಸ್ಪರ್ಧಿಸಿ ಗೆದ್ದಂಥ ರವೀಂದ್ರ ಮುದಿಯಮ್ಮನವರು, ನಾವು ಆ 2 ದಿನಗಳ ಮುಂಚೆ ವಿಪ್ಪನ್ನು ಜಾರಿ ಮಾಡಲಾಗಿತ್ತು. ಆದರೆ ಅವರು ನಮ್ಮ ಪಾರ್ಟಿಯನ್ನು ಬಿಟ್ಟು BJP ಬೆಂಬಲದಲ್ಲಿ ಅಧ್ಯಕ್ಷರಾಗಿದ್ದಾರೆ. ಈಗಾಗಲೇ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ಎಲ್ಲ ನಾವು ರೆಡಿಯಾಗಿದ್ದೇವೆ. 100ಕ್ಕೆ 100ರಷ್ಟು ರವೀಂದ್ರ ಮುದಿಯಮ್ಮನವರವರ ಸ್ಥಾನವನ್ನು ನಾವು ಅದನ್ನು ಅನರ್ಹತೆ ಮಾಡಲಿಕ್ಕೆ ನಾವು ಏನು ಪ್ರಯತ್ನ ಮಾಡಬೇಕು, ಅದನ್ನು ಮಾಡ್ತಾ ಇದ್ದೀವಿ. ಖಂಡಿತ ಮಾಡ್ತೇವೆ ಮತ್ತು ಅವ್ರ ಪಾರ್ಟಿಯಿಂದ ಉಚ್ಚಾಟನೆ ಮಾಡ್ತೇವೆ.
ರೀ ಎಲೆಕ್ಷನ್ ಆಗ್ಬೋದಾ, ಹೆಂಗೆ ಸರ್?
ಈಗ ಅದು ಕಾನೂನು ವ್ಯಾಪ್ತಿ ಒಳಗೆ ಬರೋದ್ರಿಂದ ಅದು ನಾವು ಫಸ್ಟು ಅವರ ಸದಸ್ಯತ್ವವನ್ನು ರದ್ದುಗೊಳಿಸುವ ಅಲ್ಲಿ ನಾವು ಕ್ರಮ ಕೈಗೊಳ್ಳಲ್ಲಿ ನಾವು ಈಗಾಗಲೇ ಅದರ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಮುಂದೆ ಅವ್ರ ಸದಸ್ಯತ್ವ ಅನರ್ಹ ಆದಮೇಲೆ ಅವರನ್ನು ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಬೇಕು. ಆದರೆ 100ಕ್ಕೆ 100ರಷ್ಟು ಅವ್ರನ್ನ ಭಾಳ ಕಠಿಣ ಕ್ರಮ ಕೈಗೊಳ್ಳೋಕ್ಕೆ ಇವತ್ತಾಗಲೇ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಇವತ್ತು ನಿರ್ಧಾರ ಮಾಡಿದೆ. ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಸಹ ಇವತ್ತು ಒಪ್ಪಿಗೆ ನೀಡಿದ್ದಾರೆ. ಇಲ್ಲ ಶಾಸಕರು ಒಪ್ಪಿಗೆ ನೀಡಿದ್ದಾರೆ. ನಮ್ಮ ಮಾಜಿ ಶಾಸಕರು ಒಪ್ಪಿಗೆ ನೀಡಿದರೆ ಖಂಡಿತ ಅವರ ಸದಸ್ಯತ್ವನ ಅನರ್ಹತೆಗೊಳಿಸ್ತೀವಿ.